Hi hello friends, the art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದ್ಯಾವುದನ್ನು ಉಪಯೋಗಿಸ್ದಂಗೆ ಟೇಸ್ಟಿಯಾಗಿರುವ ಚಿತ್ರಾನ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ಳಿ. ತೆಂಗಿನ ತುರಿ ಎಷ್ಟು ಹಾಕ್ಕೋತೀರೋ ಅಷ್ಟು ಈ ರೈಸು ಚೆನ್ನಾಗಿರುತ್ತೆ. ಮಿಕ್ಸಿಲಿ ಹಾಕೋದ್ರಿಂದ ತುರಿದೇ ಹಾಕ್ಕೋಬೇಕು ಅಂತ ಇಲ್ಲ, ಹೆಚ್ಚಿ ಸಹ ಹಾಕ್ಕೋಬೋದು. ನಂತರ ಖಾರಕ್ಕೆ ನಿಮ್ಮ ರುಚಿಗೆ ಅನುಗುಣವಾಗಿ ಹಸಿಮೆಣಸನ್ನು ಹಾಕ್ಕೊಳ್ಳಿ. ಒಂದು ನಾಲ್ಕೇ ನಾಲ್ಕು ಕರಿಬೇವು ಕರಿಬೇವು ಹೆಸಳು ಹಾಕ್ಕೊಳ್ಳಿ. ಹಾಗೂ ಅರ್ಧ ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋದ್ರಿಂದ ಚಿತ್ರಾನ್ನದ ಬಣ್ಣ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಯಸ್ಸಾಗೋ ಥರ ಪೇಸ್ಟ್ ಮಾಡ್ಕೊಳ್ಳಿ. ನಂತರ ಚಿತ್ರಾನ್ನಕ್ಕೆ ಬೇಕಾದ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಎರಡಿಲ್ಲ ಮೂರು ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ನಾನಿಲ್ಲಿ ಶೇಂಗಾ ಮಾತ್ರ ಉಪಯೋಗಿಸಿದ್ದೀನಿ. ನೀವು ಬೇಕಿದ್ದರೆ ಗೋಡಂಬಿ, ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲವನ್ನು ಸಹ ಉಪಯೋಗಿಸ್ಕೋಬೋದು. ಇವೆಲ್ಲ ಪದಾರ್ಥಗಳು ಚಿತ್ರಾನ್ನದಲ್ಲಿ ಬಾಯಿ ಸಿಗ್ತಾ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೆಸಿಪಿನ ಬ್ರೇಕ್ಫಾಸ್ಟ್ಗಾಗಲಿ ಲಂಚ್ ಬಾಕ್ಸ್ಗಾಗಲಿ ಮಾಡ್ಕೋಬೋದು. ಯಾರಿಗೆಲ್ಲ ತೆಂಗಿನಕಾಯಿ ತುಂಬ ಇಷ್ಟ ಇರುತ್ತೆ ಅವ್ರು ಈ ರೀತಿಯಾಗಿ ರೈಸನ್ನು ಮಾಡಿಕೊಂಡು ಉಪಯೋಗಿಸ್ಬೋದು. ನಂತರ ಸ್ವಲ್ಪ ಕರಿಬೇವು ಮತ್ತು ಅರಿಶಿನವನ್ನು ಹಾಕ್ಕೊಳ್ಳಿ. ನಾವು ರುಬ್ಬಿಟ್ಕೊಂಡಿರುವ ಮಿಶ್ರಣವನ್ನು ಸಹ ಇದಕ್ಕೆ ಹಾಕಿ ಒಂದು ಎರಡು ಮೂರು ನಿಮಿಷ ಅದರದ್ದು ತೆಂಗಿನಕಾಯ್ದು ಹಸಿ ಅಂಶ ಹೋಗೋವರೆಗೆ ಅದನ್ನು ಹುರ್ಕೋಬೇಕು. ಇದನ್ನು ಮಾಡೋದು ತುಂಬಾ ಈಸಿ. ಅನ್ನನ ಉದುರುದ್ರಾಗಿ ಮಾಡಿಟ್ಕೊಂಡ್ಬಿಟ್ರೆ ನಾವು ಈ ಚಟ್ನಿಯನ್ನು ಈಸಿಯಾಗಿ ಒಂದು ಎರಡಿಲ್ಲ ಮೂರು ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಉಳಿದಿರುವ ಅನ್ನಕ್ಕೆ ಸಹ ಈ ರೀತಿಯಾಗಿ ಮಸಾಲೆಯನ್ನು ರೆಡಿ ಮಾಡಿಕೊಂಡು ಕಲಿಸ್ಬೋದು, ತುಂಬಾ ಟೇಸ್ಟಾಗಿರುತ್ತೆ. ಈಗ ಚಿತ್ರಾನ್ನಕ್ಕೆ ಬೇಕಾದಂಥ ಒಂದು ಮಸಾಲೆ ರೆಡಿ ಆಯಿತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ. ಅನ್ನನ ಮೊದಲೇ ಮಾಡಿ ಆರಿಸಿದರೆ ಈ ಚಿತ್ರಾನ್ನ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಕಲಸೋದ್ರಿಂದ ಉಪ್ಪು, ಹುಳಿ, ಖಾರ ಎಲ್ಲ ಅಷ್ಟೊಂದು ಚೆನ್ನಾಗಿ ಹತ್ತಲ್ಲ. ಆಗಿದ್ದರಿಂದ ನಾವು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕಿಂತ ಮೊದಲೇ ಅನ್ನವನ್ನು ಮಾಡಿ ಆರ್ಲಿಕ್ಕೆ ಇಟ್ಕೋಬೇಕು.
ನಂತರ ಮಾಡಿರುವ ಅನ್ನಕ್ಕೆ ಈ ಚಟ್ನಿಯನ್ನು ಹಾಕಿ ಚೆನ್ನಾಗಿ ಕಲಸಿ ಕೈಯಾಡಿಸಿದ್ರೆ ರುಚಿ ರುಚಿಯಾದ ತೆಂಗಿನಕಾಯಿ ಚಿತ್ರನ್ನ ರೆಡಿ. ಮತ್ತ್ಯಾಕೆ ತಡ, ನಿಮ್ಮ ಯಾರಿಗೆಲ್ಲ ತೆಂಗಿನಕಾಯಿ ಇಷ್ಟ ಆಗುತ್ತೆ ನೀವು ಸಹ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟನ್ನು ಮಾಡಿ. ಇನ್ನು ಹೆಚ್ಚಿನ ರೆಸಿಪಿಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈಗ ರುಚಿ ರುಚಿಯಾದ ತೆಂಗಿನಕಾಯಿ ಚಿತ್ರನ್ನ ready. Thank you for watching my YouTube channel.